ಕುಂಬಳಗೋಡು ಗ್ರಾಮ ಪಂಚಾಯಿತಿ ಹಿಡಿದು ಈ ಕಾನ್ಸ್ಟಿಟ್ಯೂನ್ಸಿ ಜನಪ್ರಿಯ ಶಾಸಕರು ಹಾಗೂ ಮಿನಿಸ್ಟರ್ ಆದಂಥ ಎಸ್ ಟಿ ಸೋಮಶೇಖರ್ ಅವರು, ಅವರ ಆಶೀರ್ವಾದ, ಹಾಗೆ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಕೂಡ ಒಗ್ಗಟ್ಟಾಗಿ ದೇವರಾಜಣ್ಣನಿಗೆ ಆಶೀರ್ವಾದವನ್ನು ಮಾಡಿರೋದನ್ನು ಭಾಳ ಹೆಮ್ಮೆ ಪಡಬೇಕಾಗತ್ತೆ. ಈಗ ತಾನೇ ನಮ್ಮ ಪುಟ್ಟರಾಜಣ್ಣ ಹೇಳ್ದಂಗೆ, ಚಿಕ್ಕರಾಜಣ್ಣ ಹೇಳ್ದಂಗೆ ಪ್ರತಿಯೊಂದು ಕೆಲಸ ಆಗಿದೆ. ಇಲ್ಲಿ ಇರುವಂಥವ್ರು ಎಲ್ಲ ಪಂಚಾಯಿತಿ ಸದಸ್ಯರು ಎಲ್ಲ ಥರ ನೋಡಿದ್ದಾರೆ. ಹಾಗಾಗಿ ಇವಾಗ ಅವ್ರುಗಳ ಆಸೆ ಅಷ್ಟೇ, ಎಲ್ಲ ಏ- ನಮ್ಮ ಚ- ಏರಿಯಾದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಇಟ್ಕೊಂಡವ್ರೆ. ಮುಂದಿನ ದಿನದಲ್ಲಿ ತಮಗೆ ಗೊತ್ತಿದೆ, ಇನ್ನೇನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಹೋಗಿ ಇವಾಗ ಗ್ರೇಟರ್ ಬೆಂಗಳೂರು ಬಂದೇ ಬರುತ್ತೆ. ಹಾಗಾಗಿ ಈ ಗ್ರಾಮದ ದೇವತೆ ಈ ಎಲ್ರಿಗೂ ಅವಕಾಶ ಸಿಕ್ಕಲಿ, ಒಳ್ಳೇದಾಗಲಿ. ಯಾಕೆಂದರೆ ಕುಂಬಳಗೋಡು ಅಂದರೆ ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಇದ್ದಂಗೆ. ಯಾವಾಗಲೂ ಕುಂಬಳಗೋಡಲ್ಲಿ ಪಂಚಾಯಿತಿ ಎಲೆಕ್ಷನ್ ಆಗ್ತದೆ ಅಂದರೆ ಎಲ್ಲ ಪೊಲೀಸು ರಿಸರ್ವ್ಸು ಬರೋರು. ಯಾಕೆಂದರೆ ಅಷ್ಟು ದೊಡ್ಡ ಕ್ಷೇತ್ರ ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳಿ ಹಂಗಾಗಿತ್ತು. ಹಾಗಾಗಿ ಎಲ್ಲ ಗ್ರಾಮ ಅಧ್ಯಕ್ಷರು, ಪಂಚಾಯಿತಿ ಸದಸ್ಯರು, ಉಪಾಧ್ಯಕ್ಷರು ಮತ್ತು ಇಲ್ಲಿ ಗ್ರಾಮದ ಹಿರಿಯರು, ಎಲ್ಲ ಅಕ್ಕ ತಂಗಿದಿರು ಎಲ್ಲರೂ ಕೂಡ ಅವರೆಲ್ಲರೂ ಆಶೀರ್ವಾದದಿಂದ ಇವತ್ತು ದೇವರಾಜಣ್ಣ ಎಲ್ಲರನ್ನೂ ಒಗ್ಗಟ್ಟಾಗಿ ತಗೊಂಡೋಗ್ತಾರೆ ಅನ್ನೋ ಒಂದು ನಂಬಿಕೆ ಇದೆ, ಆ ವಿಶ್ವಾಸ ಇದೆ. ಆ ಗ್ರಾಮ ದೇವತೆಯವರಿಗೆ ಹೆಚ್ಚಿನ ಶಕ್ತಿ ಕೊಟ್ಟು ಕಾಪಾಡಲಿ ಅಂತೇಳಿ ಇವತ್ತು ನೀವೆಲ್ಲರೂ ಕರೆದು ಮಾತಾಡೋಕೆ ನಮ್ಗೊಂದು ಅವಕಾಶ ಕೊಟ್ಟು ನೀವೆಲ್ರಿಗೂ ವಂದಿಸ್ತಾ ಧನ್ಯವಾದ.
ಕುಂಬಳಗೋಡು ಗ್ರಾಮ ಪಂಚಾಯತ್ ವತಿಯಿಂದ ಇವತ್ತು ಅವಿರೋಧ ಆಯ್ಕೆಯಾಗಿರೋದು ನಮ್ಮ ದೇವರಾಜರವರು, ಹೃತ್ಪೂರ್ವವಾಗಿ ನಮ್ಮ ಎಸ್ ಟಿ ಸೋಮಶೇಖರ್ ಅವರು, ಮಾನ್ಯ ಶಾಸಕರು, ಅವ್ರಿಗೂ ಒಂದು ಅವ್ರಿಗೂ ಒಂದು ಆಶೀರ್ವಾದದಿಂದ, ಎಲ್ಲ ನಮ್ಮ ಮಾಜಿ ಚೇರ್ಮನ್ ಚಿಕ್ಕರಾಜರ ಒಂದು ಆಶೀರ್ವಾದದಿಂದ, ನಮ್ಮ ನರಸಿಂಹಮೂರ್ತಿ, ಎಲ್ಲ ನಮ್ಮ ಮೆಂಬರು ಐವತ್ತು ಜನ ಒಂದು ಸದಸ್ಯರುಗಳು ಏನಿದ್ದೀವಿ ಇವತ್ತೆಲ್ಲ ಅವಿರೋಧ ಆಯ್ಕೆ ಮಾಡಿ ಮುಂದಿನ ಕೆಲಸಗಳಿಗೆ ಇವ್ರಿಗೆ ಇನ್ನ ಉತ್ತಮವಾಗಿ ಮಾಡಲಿ ಅಂತ ಹೇಳಿ ಈ ಈ ಸಂದರ್ಭದಲ್ಲಿ ಇವ್ರಿಗೆ ಆರೈಕೆ ಮಾಡಿ ದೇವ್ರ ಮೇಲೆ ಇಡ್ತೀನಿ. ನಮಸ್ಕಾರ.
ನಮ್ಮ ಎಲ್ಲ ಮೆಂಬರ್ಗಳು, ಎಲ್ಲ ಸದಸ್ಯರುಗಳು ಮೊದಲನೇದಾಗಿ ನಾವು ಕೃತಜ್ಞತೆಯನ್ನು ಹೇಳ್ತೀವಿ. ಯಾಕೆಂದರೆ ಇಲ್ಲಿ ಐವತ್ತು ಜನ ಮೆಂಬರ್ಸ್ ಒಳಗೆ ಎಲ್ಲರೂ ಒಡ್ಡ ಒಗ್ಗಟ್ಟಾಗಿ ಬಂದು ಇಲ್ಲಿ ಇವತ್ತಿನ ದಿವಸ ಕೆಲಸ ಮಾಡಿದ್ದಾರೆ ಮತ್ತು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ತಮ್ಮನಾದ ದೇವರಾಜ್ ಅವ್ರಿಗೆ ಮುಂದಿನ ದಿನಗಳು ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲಿ ಅಂತ ಒಂದು ಶುಭಾಶಯ ಕೇಳ್ತೀನಿ.
ನಮ್ಮ ಗುರುಗಳಾದ ನರಸೇಗೌಡರವರ ಪುತ್ರ ದೇವರಾಜರವರು ಈ ದಿನ ಎಲ್ಲ ಐವತ್ತು ಜನ ಮೆಂಬರ್ ಇದ್ದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರು ಇನ್ನು ಮುಂದೆ ಒಳ್ಳೆ ಕಾರ್ಯಕಲಾಪ ಮಾಡ್ಕೊಂಡು ಹೋಗಲಿ ಅಂತ, ಅವ್ರಿಗೆ ಒಳ್ಳೆ ಶಕ್ತಿ ಕೊಡಲಿ ಅಂತ ನಾನು ಶುಭ ಕೋರುತ್ತೇನೆ.
ಏನು ಕುಂಬಳಗೋಡು ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳಾದಂಥ ಚಿಕ್ಕರಾಜಣ್ಣವರು, ನಮ್ಮ ಅಣ್ಣನವರಾದಂಥ ನರಸಿಂಹಮೂರ್ತಿಯವರು, ಎಲ್ಲ ನಮ್ಮ ರಾಮಕೃಷ್ಣ ಅವರು, ಇವರು ಇವರು ಇದ್ದಂಥ ಸ್ಥಾನ ತೆರವಾದಂಥ ಬಳಿಕ ನನಗೆ ಈ ಸ್ಥಾನ ದೊರಕೊಟ್ಟಿದೆ. ಇದಕ್ಕೆ ಇವರೆಲ್ಲರೂ ಸಹಕಾರನೂ ಇದೆ. ಮತ್ತು ಮುಂದಿನ ದಿನಗಳಲ್ಲಿ ಕುಂಬಳಗೋಡು ಗ್ರಾಮ ಪಂಚಾಯತಿನ ಎಲ್ಲರೂ ಸಹಕಾರ ಸಹಕಾರದಿಂದ ಮತ್ತು ನಮ್ಮ ನಾಯಕರುಗಳಾದಂಥ ನಮ್ಮ ಗುರುಗಳಾದಂಥ ಎಸ್ ಟಿ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಈ ಕುಂಬಳಗೋಡು ಗ್ರಾಮ ಪಂಚಾಯತಿನ ಒಂದು ಮಾದರಿ ಪಂಚಾಯತಿಯಾಗಿ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ.
ಏನು ಯೋಜನೆಗಳು?
ಇಲ್ಲಿ ಮುಖ್ಯವಾಗಿ ಮೊದಲಿಗೆ ನೈರ್ಮಲ್ಯ ಕೊರತೆ, ಸೊ ನೈರ್ಮಲ್ಯತೆ, ಸ್ವಚ್ಛತೆಯನ್ನು ಅದಕ್ಕೆ ಹೆಚ್ಚು ಆದ್ಯತೆ ಕೊಡ್ತೀನಿ.
U G D
U G D ಆಗಿದೆ. ಏನು ನಮ್ಮ ಶಾಸಕರ ಬೆಂಬಲದಿಂದ ನಮ್ಮ ಚಿಕ್ಕರಾಜಣ್ಣವರು ಸಹ ಅಧ್ಯಕ್ಷರಾಗಿದ್ದಾಗ ಆವತ್ತಿನ ದಿನಗಳಲ್ಲೇ ನಮ್ಮ ತಂದೆಯರ ಒಂದು ಮಾರ್ಗದರ್ಶನದಲ್ಲಿ ಯು ಜಿ ಡಿ ಕಾರ್ಯ ಕುಂಬಳಗೋಡು ಪಂಚಾಯತಿಲಿ ಎಲ್ಲ ಮುಗಿದಿದೆ. ಒಂದು ಗ್ರಾಮದಲ್ಲಿ ಮಾತ್ರ ಉಳಿದಿದೆ ಪೆಂಡಿಂಗು, ಅದನ್ನು ಮುಂದುವರ್ಸೋಕ್ಕೆ ಪ್ರಯತ್ನ ಪಡ್ತೀನಿ.
ಸರ್ ಅವ್ರಿಗೊಂದು ಅವ್ರ ಚಿಕ್ಕ.
ಸರ್, ನಮ್ಮ ಪಟೇಲ್ ನರಸೇಗೌಡರ ಆಶೀರ್ವಾದ, ಸನ್ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರ ಸಹಕಾರದಿಂದ, ಅದ್ರ ಜೊತೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಸರ್ವ ಸದಸ್ಯರ ಸಂಪೂರ್ಣವಾದ ಸಹಕಾರದಿಂದ ಇವತ್ತು ನಮ್ಮ ದೇವರಾಜರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎಂಟೇರು ಬೆಂಗಳೂರು ನಗರದ ನಗರ ಜಿಲ್ಲೆಯಲ್ಲೇ ಕುಂಬಳಗೋಡು ದೊಡ್ಡ ಗ್ರಾಮ ಪಂಚಾಯಿತಿ, ಐವತ್ತು ಜನ ಇರ್ತಕ್ಕಂಥ ಗ್ರಾಮ ಪಂಚಾಯಿತಿಲಿ ಅದರಲ್ಲಿ ಜನರಲ್ಲಿ ಅವಿರೋಧವಾಗಿ ಆಯ್ಕೆಯಾಗೋದು ಭಾಳ ಕಷ್ಟ ಇದೆ, ನಿಮ್ಮೆಲ್ರಿಗೂ ಗೊತ್ತಿರೋಂಥ ವಿಚಾರ. ಆದರೆ ಎಂಟೇರು ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯಿತಿಲಿ ನಮ್ಮ ಇಲ್ಲೇ ನರಸಿಂಹಮೂರ್ತಿಯವರೇ, ನಮ್ಮ ರಾಮಕೃಷ್ಣ ಅವರೇ,
ಸೋಮಣ್ಣ ಬಾ ಮುಂದೆ.
ಎಲ್ಲ ನಮ್ಮ ಗೌರವಾನ್ವಿತ ಸರ್ವ ಸದಸ್ಯರು, ಎಂಟೈರ್ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಎಲ್ಲ ಮುಖಂಡರುಗಳು ಒಂದು ಒಂದೇ ಉದ್ದೇಶ, ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಆಗಬೇಕು. ಆ ಒಂದು ದೃಷ್ಟಿಯಿಂದ ಯಾರು ಪಂಚಾಯಿತಿಯ ಪರವಾಗಿ ಕೆಲಸವನ್ನು ಮಾಡ್ತಾರೋ ಅಂಥವ್ರನ್ನ ಗೌರವವನ್ನು ಕೊಡಬೇಕು, ಅಂಥವ್ರನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷನ ಆಯ್ಕೆ ಮಾಡಬೇಕು ಅಂತೇಳಿ ಒಳ್ಳೆಯ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಪಟೇಲ್ ನರಸೇಗೌಡರು ಆಸೆ ಇತ್ತು. ಅವರು ಕುಂಬಳಗೋಡು ಅಂದರೆ ನರಸೇಗೌಡರು, ಆ ಥರ ಇದ್ದಂಥ ಈ ಒಂದು ಕುಂಬಳಗೋಡು ನಮ್ಮ ಜೊತೆ ಅವರು ಇಲ್ಲ. ಒಂದು ನಾಲ್ಕು ವರ್ಷದಿಂದ ನಾಲ್ಕು ವರ್ಷದ ಹಿಂದೆ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು. ಇವತ್ತು ಅವರ ಆಶೀರ್ವಾದದಿಂದ ಅವರು ಕೂಡ ಮೂರು ಬಾರಿ ಅಧ್ಯಕ್ಷರಾದಂಥರು, ಒಂದು ಏಳು ವರ್ಷ ವೈಸ್ ಚೇರ್ಮನ್ ಆದಂಥರು, ಕುಂಬಳಗೋಡು ಗ್ರಾಮ ಪಂಚಾಯತಿಗೆ ಅಪಾರವಾದಂಥ ಅವರು ಮತ್ತು ಅವರ ತಮ್ಮ ನಂಜುಂಡಪ್ಪನವರು ಅವರೆಲ್ಲ
ಅಣ್ಣ.
ಅಣ್ಣ ಹ್ಮ್ ಹ್ಮ್.
ಅವ್ರ ಅಣ್ಣನ ಅವ್ರ ಅಣ್ಣ ತಮ್ಮಂದಿರು ನಂಜುಂಡಪ್ಪನವರು ಮತ್ತು ಪಟೇಲ್ ನರಸೇಗೌಡರು ಇಬ್ಬರು ಅಣ್ಣ ತಮ್ಮದಿರು. ಅವರು ಈ ಗ್ರಾಮ ಪಂಚಾಯತಿಗೆ ಎಲ್ಲ ಒಂದು ಏನು ಅಭಿವೃದ್ಧಿ ಆಗಬೇಕೋ ಅಂದ ಕಾಲದಲ್ಲೇ ಅವರು ಕನಸು ಕಂಡಿದ್ರು. ಅವರು ಕಂಡಂಥ ಕನಸು, ಮಹಾತ್ಮ ಗಾಂಧೀಜಿಯವರು ಏನು ಕಂಡಂಥ ಕನಸು ಏನು ಒಂದೇ ಸೂರಿನಡಿಯಲ್ಲಿ ಎಲ್ಲ ಸಿಗಬೇಕು ಅಂತ ಇದ್ರೋ, ಇವತ್ತು ನೀವು ಕುಂಬಳಗೋಡು ಗ್ರಾಮದಲ್ಲಿ ನೋಡ್ಬೋದು. ಪ್ರತಿ ಒಂದು ಸೌಲಭ್ಯ ಕುಂಬಳಗೋಡು ಗ್ರಾಮದಲ್ಲಿ ಸಿಗ್ತಾ ಇದೆ. ಒಳ್ಳೆಯ ಗ್ರಾಮ ಪಂಚಾಯತಿ ಕಟ್ಟಡ, ಒಳ್ಳೆಯ ಒಂದು ಪೊಲೀಸ್ ಸ್ಟೇಷನು, ಸರ್ಕಾರಿ ಆಸ್ಪತ್ರೆ, ಮತ್ತು ಬೆಸ್ಕಾಂ ಕಟ್ಟಡ, ಮತ್ತು ಕ್ರಿಮೋಟೋರಿಯಮು, ಒಂದು ಎಲ್ಲ ಎಲ್ಲ ಗ್ರಾಮಗಳಲ್ಲೂ ಕೂಡ ಸ್ಮಶಾನ, ಎಂಟೇರ್ ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ಎಲ್ಲ ಶಾ ಎಲ್ಲ ಸರ್ಕಾರಿ ಶಾಲೆಗಳು, ಏನು ಒಂದು ಗ್ರಾಮಕ್ಕೆ ಸರ್ಕಾರಿ ಸೌಲಭ್ಯ ಸಿಗಬೇಕೋ ಎಂಟೇರು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ಪ್ರತಿಯೊಂದು ಗ್ರಾಮದಲ್ಲೂ ಕುಡಿಯೋ ನೀರು ಇರ್ಬೋದು, ಯು ಜಿ ಡಿ ಇರ್ಬೋದು, ಡ್ರೈನ್ ಇರ್ಬೋದು, ಕಾಂಕ್ರೀಟ್ ಇರ್ಬೋದು, ಎಲ್ಲ ಇಲಾಖೆ, ಪೋಸ್ಟ್ ಆಫೀಸು, ಎಲ್ಲ ಇಲಾಖೆಯು ಕೂಡ ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ಸರ್ಕಾರಿ ಇಲಾಖೆ ಎಲ್ಲ ಇಲಾಖೆಯ ಕಚೇರಿ, ಸ್ವ ಅದರಲ್ಲೂ ಸ್ವಂತ ಕಟ್ಟಡ ಕುಂಬಳಗೋಡು ಗ್ರಾಮದಲ್ಲಿ ಇದೆ ಅಂತ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೀನಿ. ಹಿಂದೆ ಮಾರ್ಗದರ್ಶನ ನೀಡಿದಂಥ ನಮ್ಮ ಪಟೇಲ್ ನರಸೇಗೌಡರು ಮತ್ತು ನಂಜುಂಡಪ್ಪನವರ ಆಶೀರ್ವಾದದಿಂದ ಇಲ್ಲಿಯ ತನಕ ಯಾವುದು ಯಾವುದು ಒಂದೇ ರೀತಿ ಒಂದೇ ಒಂದು ಸಮಸ್ಯೆ ಇಲ್ದಂಗೆ ನಡ್ಕೊಂಡು ಹೋಗ್ತದೆ. ಈಗ ನಮ್ಮ ಇದು ಅವರು ಏನು ಅಣ್ತಮ್ಮದಿರು ಈ ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಹತ್ರ ಹೋಗ್ತಾ ಇದ್ರು, ಒಳ್ಳೆಯ ದೃಷ್ಟಿ ಇಟ್ಕೊಂಡಿದ್ರು. ಅದೇ ರೀತಿ ಈಗ ನಮ್ಮ ನರಸಿಂಹಮೂರ್ತಿಯವರು ಮತ್ತು ದೇವರಾಜ್ ಅವರು ಇಬ್ಬರು ಅಣ್ತಮ್ಮದಿರು, ಇವರಿಬ್ಬರು ಕೂಡ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿನ ಒಳ್ಳೆಯ ಅಭಿವೃದ್ಧಿಯ ಪ್ರಗತಿ ಹತ್ರ ತಗೊಂಡೋಗ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾದಂಥ ಗೋಪಾಲ್ ಕೃಷ್ಣ ಅವರು ಅಲ್ಲಿ ಉಪಾಧ್ಯಕ್ಷರು, ಅವರು ನಮ್ಮ ಸೀನಿಯರ್ ಲೀಡ್ರು, ದಲಿತ ನಾಯಕರು. ಅವರು ಎರಡೂವರೆ ವರ್ಷಕ್ಕೆ ಅವರು ಆಯ್ಕೆಯಾಗಿದ್ದಾರೆ. ಅವರು ಸಹ ಇವ್ರ ಜೊತೆ ಜೊತೆಗೂಡಿ ನಮ್ಮ ಪಟೇಲ್ ನರಸೇಗೌಡರಿಗೆ ಗೋಪಾಲ್ ಕೃಷ್ಣವರು ಬಲಗೈ ಬಂಟನತ್ತ ಆ ರೀತಿ ಇದ್ದರು. ಈಗ ಅವ್ರ ಜೊತೆಯಲ್ಲಿ ಪಟೇಲ್ ನರಸೇಗೌಡರ ಮಗ ದೇವರಾಜ್ ಆಗಿದ್ದಾರೆ. ಅವ್ರ ಜೊತೆಯಲ್ಲಿ ತುಂಬ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ದೇವರಾಜ್ ಅವರಿಗೆ ನಾನು ಆತ್ಮೀಯವಾಗಿ ತುಂಬು ಹೃದಯದ ಧನ್ಯವಾದನ ಹೇಳಿ ತುಂಬು ಹೃದಯದ ಶುಭವನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಧನ್ಯವಾದಗಳು.